ಹಾಯ್, ನಾನು ನಿಮ್ಮ Mandya Mannina Maga Pradeep. ನಾನು ಜಮೀನು ಹತ್ರ ಜಮೀನು ಕಡೆ ಬಂದಿದ್ದೆ. ನಾ ಅದೇ ಥರ ನಮ್ಮ ಅನೇಬಡಿ ಗ್ರಾಮದ ರೈತ ಮಹಿಳೆಯರು ಬೆಂಡೆಕಾಯಿ ಬೇಸಾಯ ಮಾಡ್ತಾಯಿದ್ದಾರೆ, ಬೆಂಡೆಕಾಯಿ ಕುಯ್ತಿದ್ದಾರೆ. ನೋಡುವ ಬನ್ನಿ ಯಾವ ಥರ ಬೆಂಡೆಕಾಯಿ ಕುಯ್ತಿದ್ದಾರೆ ಅಂತ, ತಿಳ್ತಾ ಇದ್ದಾರೆ ಅಂತ ಟ್ರಿಪ್ಪು. ನೋಡಿ, ನಮ್ಮ ರೈತ ಮಹಿಳೆಯರು ಇವರು ಅನೇಬಡಿ ಗ್ರಾಮದ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಸೇರಿರುವಂಥ ಅನೇಬಡಿ ಗ್ರಾಮ. ನೋಡಿ, ನಮ್ಮ ರೈತ ಮಹಿಳೆಯರು ಬೆಂಡೆಕಾಯಿ ಕುಯ್ತಿದ್ದಾರೆ. ಬೆಂಡೆಕಾಯಿ ತಿನ್ನೋ ಪದಾರ್ಥ ಇದು, ಸಾಂಬಾರ್ಗೆ ಹೋಯ್ತದೆ ಇದು. ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲ ಕಡೆಗೂ ಸಾಂಬಾರ್ಗೆ ಹೋಯ್ತದೆ ಇದು. ನೋಡಿ ಯಾವ ಥರ ಬೆಂಡೆಕಾಯಿ ಬೇಸಾಯ ಮಾಡಿದ್ದಾರೆ, ತುಂಬ ಸಖತ್ತಾಗ ತಿಳ್ತಾ ಇದ್ದಾರೆ ಬೆಂಡೆಕಾಯ. ನೋಡಿ, ಕೈಲಿ ಒಂದು ಬ್ಯಾ ಒಂದು ಚೀಲ ಹಿಡ್ಕೊಂಡು ತಲೆ ಮ್ಯಾಗೆ ಬಟ್ಟೆ ಕಟ್ಕೊಂಡು ಬಿಸಿಲು ಬಿಸಿಲು ಬರ್ತದೆ ಅಂತ ಕುಯ್ತಾ ಇದ್ದಾರೆ. ನೋಡಿ ಯಾವ ಥರ ಕುಯ್ತಾ ಇದ್ದಾರೆ ಅಂತ ನೋಡಿ, ತಿಳ್ತಾ ಇದ್ದಾರೆ. ಒಬ್ಬರು ಮಡ್ಲುಗೆ ಹಾಕತ್ತವ್ರೆ ಅಕ್ಕ. ನೋಡಿ ಯಾವ ಥರ ಮಡ್ಲುಗೆ ಹಾಕತ್ತಾ ಇದ್ದಾರೆ ಅಂತ ನೋಡಿ. ಬೆಂಡೆಕಾಯಿ ಬೇಸಾಯ, ಬೆಂಡೆಕಾಯಿ ಬೇಸಾಯ ಚೆನ್ನಾಗಿ ತುಂಬ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಅನೆಬಡಿ ಗ್ರಾಮದ ರೈತರು. ಆತ್ಮ ಅಂತ ಅವ್ರ ಹೆಸರು, ಆತ್ಮಾನಂದ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜಕ್ಕೂ. ಅವ್ರಿಗೊಂದು ಬ ಬಲಗೈ ಇಲ್ಲ, ಆದರೂ ತುಂಬ ವ್ಯವಸಾಯ ತುಂಬ ಸಖತ್ತಾಗಿ ಮಾಡಾರೆ. ನೋಡಿ ಯಾವ ಥರ ತಿಳ್ತಾವ್ರೆ ಅಂತ. ಒಂದು ಚೀಲ ತಗೊಂಡು ಎಡಗೈಲಿ ಹಿಡ್ಕೊಂಡು ಬಲಗೈಲಿ ಬೆಂಡೆಕಾಯಿ ಕೀಳ್ತಾ ಇದ್ದಾರೆ. ನೋಡಿ, ನಮ್ಮ ಅನಬಡಿ ಗ್ರಾಮದ ರೈತ ಮಹಿಳೆಯರಿಗೆ ನಮ್ಮ ಕಡೆಯಿಂದ ತುಂಬ thanks. ನೋಡಿ, ತುಂಬ ಕಷ್ಟಪಡ್ತಾಯಿದ್ದಾರೆ, ಕಷ್ಟಪಡಲೇಬೇಕು ಎಂಥವ್ರು ಮುಂದೆ ಸುಖ ಸಿಕ್ಕಬೇಕು ಅಂದ್ರೆ. ಏನು ಹೇಳಿ, ಮೂರು ಹೊತ್ತು ಊಟಕ್ಕೋಸ್ಕರ ಕಷ್ಟಪಡಲೇಬೇಕು. ಹಿಂದೆ ಅವತ್ತಿನ ಕಾಲದಲ್ಲಿ ಏನೋ ದಾನ ಧರ್ಮ ಮಾಡಿಬಿಡ್ತಿದ್ರು, ಇವತ್ತಿನ ಕಾಲದಲ್ಲಿ ಯಾರೂ ದಾನ ಧರ್ಮ ಮಾಡಲ್ಲ. ನೋಡಿ ನೋಡಿ ಅಣ್ಣ ಬೆಂಡೆಕಾಯಿ ತಗೊಂಡೋಗ್ತಾರೆ ಚೀಲವ ತುಂಬ್ಕೊಂಡು. ನೋಡಿ, ಅವರು ಚಂದೂಪುರದಲ್ಲಿ ಸೇರ್ಕೊಬಿಟ್ಟಿದ್ರು, ಇವಾಗ ಅನೆಬಡಿಗೆ ಬಂದು ಸೇರ್ಕೊಂಡಾರ. ನೋಡಿ ಯಾವ ಥರ ಬೆಂಡೆಕಾಯ ಸುರಿತಾವ್ರೆ ನೋಡಿ ಚೀಲಕ್ಕೆ. ನೋಡಿ ನೋಡಿ ಇದೇ ಬೆಂಡೆಕಾಯಿ ಇಲ್ಲಿ ನೋಡಿ ಕಾಣಿಸ್ತೈತಲ್ಲ ನೋಡಿ, ಇದೇ ಬೆಂಡೆಕಾಯಿ. ಇದು ಸಾಂಬಾರು, ಗೊಜ್ಜು ಪ್ರತಿಯೊಂದಕ್ಕೂ ಹೋಯ್ತದ, ಒಳ್ಳೇದಿದು. ಚಳಿ ಟೈಮಲ್ಲಿ ತಿನ್ಬೇಕಿದ, ಒಳ್ಳೆ ಆರೋಗ್ಯಕ್ಕೆ ಬ ತುಂಬ ಸಖತ್ತಾಗಿರ್ತದೆ ಆರೋಗ್ಯ ಬೆಂಡೆಕಾಯಿ ತಿಂದರೆ. ನೋಡಿ ಯಾವ ಥರ ಕುಯ್ತಿದ್ದಾರೆ ಅಂತ ನಮ್ಮ ನೋಡಿ, ತುಂಬ ಸಖತ್ತಾಗಿ ತಿಳ್ತಾ ಇದ್ದಾರೆ ನಿಜಕ್ಕೂ. ಅದೇ ಥರ ನೋಡಿ ಪಕ್ಕದಲ್ಲಿ ಒಟ್ಲು ಕೂಡ ಹಾಕಿದ್ದಾರೆ, ಭತ್ತದ ಒಟ್ಲ. ಇವ ಅದೇ ಥರ ನಮ್ಮ ಅನಬಡಿ ಗ್ರಾಮದ ರೈತರು ಕಬ್ಬು, ಭತ್ತ, ಸಾಲಾಗಿ ತೆಂಗು ಮರಗಳು, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಪ್ರತಿಯೊಂದು ಬೆಳೆದಾರೆ ನೋಡಿ. ಅದೇ ಥರ ಭತ್ತದ್ದು ಪೈರು ಹಾಗೆ ಊದಿದ್ದಾರೆ ಭತ್ತ ನೆಡೋಕ್ಕೆ. ಇವಾಗ ಭತ್ತ ಪೈರು ಬಂದೇಟ್ಗೆ ಇದನ್ನು ಉಳಿಸ್ಬಿಟ್ಟು ಬೆಂಡೆಕಾಯಿ ಗಿಡವ ಉಳುಮೆ ಮಾಡಿಬಿಟ್ಟು ಭತ್ತ ಹಾಕ್ತಾರೆ ಇವಾಗ ಇದಕ್ಕೆ. ನೋಡಿ, ಇದು ಭತ್ತದ ಹೊಟ್ಲು. ನೋಡಿ ಯಾವ ಥರ ಐತೆ ಅಂತ ಭತ್ತದ ಹೊಟ್ಲು. ಸುತ್ತ ಪೇಪರ್ ಕಟ್ಟಿದ್ದಾರೆ, ಗಳ ಗಳ ನೆಟ್ಬಿಟ್ಟು ಒಂದೊಂದು ಕಡ್ಡಿಯ. ಯಾಕೆ ಹೇಳಿ, ಹಕ್ಕಿಗಳು ಮೇಯ್ದು ಬಿಡ್ತವೆ ಅಂತ ಪಕ್ಷಿಗಳು ಬಂದು. ಅದಕ್ಕೆ ಆ ಥರ ಸುತ್ತ ಗಳ ಕಟ್ಟಿರ್ತಾರೆ ಹಿಂಗೆ ಪೇಪರ್ ಹಾಕಿ ಒಂದೊಂದು ಕವರ್ ಸಿಗಾಕಿ ಗಳಿಗೆ. ನೋಡಿ ಯಾವ ಥರ ತುಂಬ ಸಖತ್ತಾಗೈತೆ ನಿಜವಾಗ್ಲೂ. ನಮ್ಮ ರೈತರು ತುಂಬ ಕಷ್ಟಪಡ್ತಾರೆ ಪ್ರತಿಯೊಂದಕ್ಕೂ. ಏನು ಹೇಳಿ, ಏನೇ ಒಂದು ಕಷ್ಟಪಟ್ಟು ಬೆಳೆದ್ರೂ ಅದಕ್ಕೆ ಕರೆಕ್ಟಾಗಿ ರೇಟು ಸಿಗಲ್ಲ. ಸರ್ಕಾರನೇ ಜಾ ಸರ್ಕಾರ ಮಾಡಿರುವಂಥ ರೇಟೇ ಬೇರೆ, ಇವ್ರ ತಾವ ತಗೋದು ನಮ್ಮ ರೈತರ ತಾವ ತಗೋ ಹೋಗೋದೇ ಬೇ ರೇಟು ಕಡಿಮೆ ರೇಟು. ಅದೇ ಗೌರ್ಮೆಂಟ್ನವ್ರ ತಾವು ತಗೊಬಂದರೆ ಜಾಸ್ತಿ ದುಡ್ಡು ಕೊಟ್ಬಿಟ್ಟೆ ತಗೊಬರ್ಬೇಕು. ನೋಡಿ ಯಾವ ಥರ ಐತೆ ಅಂತ, ಯಾವ ಥರ ಬೆಂಡೆಕಾಯಿ ಕುಯ್ತಾವ್ರೆ ನೋಡಿ ನಮ್ಮ ಅನಬಡಿ ರೈತ ಮಹಿಳೆಯರು, ನಮ್ಮ ಅನಬಡಿ ರೈತರು ಇವರು. ನೋಡಿ ಯಾವ ಥರ ಮೀಸೆ ಬಿಟ್ಟಾರೋ ನೋಡಿ ಮೊಕ್ಕದಲ್ಲಿ, ಏನು ವೀರಪ್ಪನ ಮೀಸೆಗಿಂತಲೂ ಹೆಚ್ಚಾಗದ ನೋಡಿ ಯಾವ ಥರ. ಅದೇ ಥರ ನಮ್ಮ ಅನೆಬಡಿ ಗ್ರಾಮದ ರೈತರು ಹಸ ಕೂಡ ಸಾಕಿದ್ದಾರೆ ಇಲ್ಲಿ ನೋಡಿ. ಹಸ ಇಲಾಖೆ ಹಸುಗಳು ನೋಡಿ. ಗದ್ದೆ ಹತ್ರನೇ ಮನೆ ಮಾಡ್ಕೊಂಡು ಯಾರು ತೊಂದ ತಂಟೆ ತಕರ್ ಬೇಡ ಅಂದ್ಬಿಟ್ಟು ಅನೆಬಡಿ ಊರೊಳಗೆ ಈಚೆಗೆ ಬಂದು ಇಲ್ಲಿ ಅಲ್ಲಿಂದ ಬಂದು ಅನೆಬಡಿ ಗ್ರಾಮದಿಂದ ಬಂದು ಇಲ್ಲಿ ಬಂದು ಮನೆ ಕಟ್ಟಾರ ಗದ್ದೆ ಒಳಗಡೆ. ನೋಡಿ ಹಸಿಂಕರ ತಿಪ್ಪೆ ಉಲ್ಮೇದೆ ಹುಲ್ ನೋಡಿ, ಉಲ್ಮೇದೆ ಇದು. ಯಾಕೆ ಹೇಳಿ ಉಲ್ಮೇದೆ? ಉಲ್ಮೇದೆ ಮಳೆಗಾಲದಲ್ಲಿ ಎಮ್ಮೆ ದನ ಹಸ ಹಳ್ಳಿಕಾರ್ ದನ ಇವಕ್ಕೆಲ್ಲ ಹಾಕೋಕೆ ಕೋಳಿ ಕೊಕ್ಕೆಗೆಲ್ಕ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ ಉಲ್ಮೆದೆಯ. ಪಕ್ಕದಲ್ಲಿ ಸೀಮೆ ಹುಲ್ಲು ಕೂಡ ನೆಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ಬೋರ್ಗಲ್ಲು, ಮನೆ ಹತ್ರ ಬೋರ್ಗಲ್ನು ಹಾಕಿಸ್ಕೊಂಡಾರ, ನೀರು ಕೂಡ ಹೋಯ್ತೈತೆ ನೋಡಿ. ನೋಡಿ ಅದೇ ಥರ ಪಕ್ಕದಲ್ಲಿ ಕಬ್ಬು ಕೂಡ ಬೆಳೆದಿದ್ದಾರೆ. ಗಂಡ ಹೆಂಡ್ತಿರು ಇಬ್ರು ಹುಲ್ ಕುಯ್ತಾವ್ರೆ ನೋಡಿ. ನಮ್ಮ ಅನಬಡಿ ಗ್ರಾಮದ ರೈತರು ಇವರು. ಕುಡ್ಲು ಮಸಿತಾವ್ರೆ ಹುಲ್ ಕುಯ್ಯಕ್ಕೆ ಹುಲ್ಕು ನೋಡಿ. ಅಣ್ಣ ತಮ್ಮ ಹೆಸರು? ರಾಜು. ರಾಜು ಅಂತ. ಅನೆಬಡಿ ಗ್ರಾಮದ ನಮ್ಮ ರೈತರು ರಾಜರು ಕುಡ್ಲು ಮಸಿತಾವ್ರೆ ಸೀಮೆ ಹುಲ್ ಕುಯ್ಯಕ್ಕೆ ನೋಡಿ. ಕೂದ್ಬಿಟ್ಟು ಗುಡ್ಡಿ ಹಾಕಿದ್ದಾರೆ. ಇನ್ನೇನು ತಗೊಂಡು ಮನೆ ಹತ್ರ ಹೋಯ್ತಾರೆ ಅಲ್ಗೆ. ಅಲ್ಲಿ ಹೋಗ್ಬಿಟ್ಟು ಹಸ್ಕೊಳಗೆ ಒಂದೊಂದು ಸ್ವಲ್ಪ ಹಾಕ್ತಾರೆ ನೋಡಿ. ನಮ್ಮ ಅನೆಬಡಿ ಗ್ರಾಮದ ರಾಜಣ್ಣ, ನಮ್ಮ ರೈತರು ರಾಜಣ್ಣವ್ರಿಗೆ ನಮ್ಮ ಕಡೆಯಿಂದ ತುಂಬ thanks. ನೋಡಿ ಯಾವ ಥರ ಮನೆ ಹತ್ರ ಬಂದು ಗದ್ದೆ ಊರಿಂದ ಬಂದು ತೋಟದಲ್ಲಿ ಮನೆ ಕಟ್ಕೊಂಡು ಒಂದು ನಾಲ್ಕೈದು ಹಸ ಮಡಿಕೊಂಡು ಜೀವನ ಸಾಗಿಸ್ತವ್ರೆ ನೋಡಿ. ಹಸ್ಗಳು ಇವು ಇಲಾಖಿ ಹಸ ನೋಡಿ, ಇಲಾಖಿ ಹಸ.
ಅದೇ ಥರ ನೋಡಿ ಯಾವ ಥರ ಐತೆ ಅಂತ ವಾತಾವರಣ ತುಂಬ ಸಖತ್ತಾಗೈತೆ. ಪ್ರಕೃತಿ ಅಂತೂ ತುಂಬ ಅದ್ಭುತ ಆಗೈತೆ ನಿಜಗ್ಲೂ. ಯಾಕೆಂದರೆ ಮೋಡ, ಪ್ರಕೃತಿ, ಮರ ಗಿಡಗಳು, ಪಕ್ಷಿ ಪ್ರಾಣಿಗಳು ತುಂಬ ಸಖತ್ತಾಗೈತೆ. ಇಲ್ಲೆಲ್ಲ ಕೋಳಿಗಳು ನೋಡಿ, ಕೋಳಿ ಹೋಯ್ತೈತೆ ಕೋಳಿ. ಇಲ್ಲೂ ಹಸ್ಗಳು ನೋಡಿ ಮನೆ ಹತ್ರ ನೋಡಿ.
ಒಳಗೆ ಒಳಗೆ ಕೋಳಿಗಳು ನಡೀಲ್ಲ.
ನೋಡಿ ಬೆಂಡೆಕಾಯ ನಮ್ಮ ಅನಬಡಿ ರೈತರು ಯಾವ ಥರ ಒಕ್ಕಣೆ ಮಾಡ್ತಾಯಿದ್ದಾರೆ ನೋಡಿ. ಸಣ್ಣವು ಬೇರೆ, ದಪ್ಪವು ಬೇರೆ, ಕೊಂಕಣಿ ಬೇರೆ, ನ್ಯಾರಕ್ಕಿರೋವು ಬೇರೆ ನೋಡಿ. ಕೊಂಕಣಿಯವಕ್ಕೆ ಕಮ್ಮಿ ದುಡ್ಡು, ಚೆನ್ನಾಗಿರೋವಕ್ಕೆ ಜಾಸ್ತಿ ದುಡ್ಡು ನೋಡಿ. ಇವರು ಆತ್ಮ ಆತ್ಮಾನಂದ ಅಂತ ಇಲ್ಲಿ ಕುಂತಿರೋರು, ಕುಕ್ರುಗೆಲ್ಲ ಕುಂತಾರಲ್ಲ ನೋಡಿ. ಹಾಂ, ಅವರೇ ವ್ಯವಸಾಯ ಮಾಡಿರೋದು, ಇವರೇ ಇವ್ರದೇ ಬೆಂಡೆಕಾಯಿ ಬೇಸಾಯ ಮಾಡಿರೋದು ಇವರೇ ಆತ್ಮಾನಂದ ಅವರು. ಬಲಗೈ ಇಲ್ಲ ಆದರೂ ಎಡಗೈಲೇ ಮಾಡಿದ್ದಾರೆ, ತುಂಬ ಸಖತ್ತಾಗಿ ಮಾಡಿದ್ದಾರೆ ವ್ಯವಸಾಯವ ನೋಡಿ. ತುಂಬ ಕಷ್ಟಪಟ್ಟಿದ್ದಾರೆ ನಿಜಕ್ಕೂ ಇದೊಂದು ಬೆಳಿಬೇಕು ಅಂತ. ಬೆಳಿ ಬೆಳೀದೇನೆ ಬೆಳೀತಾರೆ, ಕರೆಕ್ಟಾಗಿ ರೈಟ್ ಸಿಗಲ್ಲ, ರೈಟು ಕಡಿಮೆ ಇದಕ್ಕೆ ನೋಡಿ. ಮನೆ ಒಳಗಡೆನೂ ಕೋಳಿ ಸಾಕಾರೆ ನೋಡಿ ಯಾವ ಥರ ಅವೆ ಅಂತ. ನಾಟಿ ಕೋಳಿ ನೋಡಿ, ತುಂಬ ಸಖತ್ತಾಗೈತೆ ನಾಟಿ ಕೋಳಿ ಅಂತೂ. ನೋಡಿ ಯಾವ ಥರ ಐತೆ ಅಂತ ಬೋನಲ್ಲಿ ಹಾಕಂದಾರೆ, ಕೂಡ ಹಾಕ್ಬಿಟ್ಟಿದ್ದಾರೆ ತುಂಬ. ಇಲ್ಲಿ ನೋಡಿ ಪಂಜರದೊಳಗೂ ಅವೆ ನೋಡಿ ನಾಟಿ ಕೋಳಿ, ಕತ್ತಾಕಂದ್ರೆ ನಿಗ್ರಿಸ್ತಾವೆ ಮುಂದಕ್ಕೆ ಮುಂದಾಗ ನೋಡಿ ಯಾವ ಥರ. ಅಲ್ಲೂ ಕೂಡ ಅವ್ರ ತಾಯಿಯ ಬೆನ್ಮೆ ಕುಂತೈತೆ ನೋಡಿ ಕೋಳಿ ಮರಿ, ತುಂಬ ಸಖತ್ತಾಗಿ ಕುಂತೈತೆ ಕೋಳಿ ಮರಿ ಅವ್ರ ತಾಯಿ ಬೆನ್ಮೆಗೆ ನೋಡಿ. ಇದೋಗ್ಬಿಡ್ತು ಮೇಕೆ, ಹೊಸ ಮಲ್ಕಾಗ್ತೈತೆ ನೋಡಿ. ನಮ್ಮ ರೈತರು ಸಾಕಿರುವಂಥ ಕೋಳಿ ಕೊಕ್ಕೆ, ನಮ್ಮ ರೈತ ಮಹಿಳೆಯರು ಬೆಂಡೆಕಾಯಿ ತಿಳ್ತಾ ಇರೋದು ಪ್ರತಿಯೊಂದು ನೋಡಿದ್ರಿ ಅಲ್ಲ. ನಮ್ಮ ರೈತರು ರಾಜಣ್ಣರು, ಆತ್ಮಾನಂದರು ಎಲ್ಲರೂ ಬೆಂಡೆಕಾಯಿ ಒಕ್ಕಣೆ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ರಿ ಅಲ್ಲ. ಅದೇ ಥರ ಇವಾಗ ನಮ್ಮ ರೈತರು ಒಬ್ಬರು, ಅನಬಡಿ ಗ್ರಾಮದ ರೈತರೊಬ್ಬರು ಉಳುಮೆ ಮಾಡ್ತಾ ಇದ್ದಾರೆ. ದನ ನೇಗ್ಲು ಎಲ್ಲನೂ ಕಟ್ಕೊಬಂದು ಕಬ್ಬು ಪೈರ ಉಳುಮೆ ಮಾಡ್ತಾ ಇದ್ದಾರೆ. ಕಬ್ಬು ಪೈರು ಮೊಗ್ಲು ಕರೀತಾ ಇದ್ದಾರೆ, ಮೊಗ್ಲು ನೋಡಿ. ಇವರೇ ಅನೆಬಡಿ ಕೊಂಡ, ತಂದೆ ಹೆಸರು ಕೊಂಡ ಅಂತ, ಮಗನ ಹೆಸರು ಕೊಂಡ ಬಂಡಿ ಅಂತ ನೋಡಿ. ನೋಡಿ ನಮ್ಮ ಅನಬಡಿ ಗ್ರಾಮದ ರೈತರು ಸತೀಶ್ ಅಂತ ಇವರು ತುಂಬ ಫೇಮಸ್ಸು ಅನಬಡಿ ಗ್ರಾಮಕ್ಕೆ ನೋಡಿ. ತುಂಬ ಕಷ್ಟಪಡ್ತಾರೆ ನೋಡಿ ಯಾವ ಥರ ಹಳ್ಳಿಕಾರ್ ದನ ಇಟ್ಕೊಂಡು, ನೇಗ್ಲು ನೊಗ ಕಟ್ಕೊಂಡು, ನೇಗ್ಲು ಕಟ್ಕೊಂಡು, ತಲೆಗೆ ಪೈಟೆ ಕಟ್ಕೊಂಡು, ಬಲಗೈಲಿ ಕಡ್ಡಿ ಹಿಡ್ಕೊಂಡು ಒಂದ, ಎಡಗೈಲಿ ನೇಗ್ಲು ಹಿಡ್ಕೊಂಡು ಯಾವ ಥರ ಉಳ್ತಾವ್ರೆ ಅಂತ ಉಳುಮೆ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಸತೀಶರು, ನಮ್ಮ ಅನಬಡಿ ಗ್ರಾಮದ ರೈತರು, ಮಂಡ್ಯ ಜಿಲ್ಲೆಗೆ ಸೇರಿರುವಂಥ ರೈತರು ಇವರು ನೋಡಿ.
ನಮ್ಮ ಸತೀಶ್ ನಮ್ಮ ರೈತರಿಗೆ ನಮ್ಮ ಕಡೆಯಿಂದ ತುಂಬ thanks, ಅದೇ ಥರ ಧನ್ಯವಾದಗಳು. ಯಾಕೆಂದ್ರೆ ತುಂಬ ಕಷ್ಟಪಡ್ತಾರೆ ನಮ್ಮ ರೈತರು. ನೋಡಿ ಯಾವ ಥರ ಹೆಜ್ಜೆ ಅಜ್ಜೆಗಳು ನೋಡಿ ಯಾವ ಥರ ಆಗ್ತಿದ್ದಾವೆ ಅಂತ ದನಗಳು ನೋಡಿ. ಕುಂಟೆ ಹೊಡಿತಾ ಇದ್ದಾರೆ, ಕುಂಟೆ ಮೂ ಎರಡಲ್ಲೂ ಮೂರಲ್ಲೂ ಕುಂಟೆ, ಇದು ಮೂರಲ್ಲೂ ಕುಂಟೆ ಹೊಡಿತಾ ಇದ್ದಾರೆ ಪೈರ್ಗೆ. ಯಾಕೆ ಅಂದರೆ ಕಳೆ ಎಲ್ಲ ಒದ್ರೋಯ್ತದೆ ಅದು ಹೊಡೆದ್ರೆ. ನೋಡಿ ಕಳೆ ಎಲ್ಲ ಒದ್ರೋಯ್ತದೆ ಅಂತಲೇ ಹೊಡಿತಾ ಇರೋದು. ತುಂಬ ಸಖತ್ತಾಗ ದನಗಳು ಕೂಡ, ಹಳ್ಳಿಕಾರ್ ದನಗಳು ಕೂಡ ಅದೇ ಥರ ಹೋಯ್ತಾವೆ ನಿಜಕ್ಕೂ. ನೋಡಿ ಯಾವ ಥರ ಅಜ್ಜೆ ಹಾಕೊಂಡು ಹೋಯ್ತಾ ಇದ್ದಾವೆ ಗದ್ದೆ ಒಳಗಡೆ ನಿಜಕ್ಕೂ. ನಮ್ಮ ರೈತರು ಉತ್ತರನೇ ಅದು ಬೆಳೆ ಆಗೋದು ಭೂಮಿ. ಇಲ್ಲ ಅಂದರೆ ಉಳ್ಳಿಲ್ಲ ಅಂದ್ರೆ ಅದು ತೆಕ್ಲಾಯ್ತದೆ, ಪಾರೆ ಕಟ್ಕೊಬಿಡ್ತದೆ. ಪಾರೆ ಪಾರೆ ಕಟ್ಟಕ್ಕೆ ಬಿಡ್ಬಾರ್ದು ಗದ್ದೆಗಳ, ಉಳ್ಬೇಕು ಯಾವಾಗ್ಲೂ. ಉತ್ತರ ನೋಡಪ್ಪ, ಮಣ್ಣ ತುಳಿದ್ರೆ ಆರು ಆಯುಸು ಆರೋಗ್ಯ ಎಲ್ಲ ತುಂಬ ಸಖತ್ತಾಗಿರ್ತದೆ. ನೋಡಿ ನಮ್ಮ ರೈತರಿಗೆ ಎಣ್ಣೆ ಕೊಡ್ತಾಯಿಲ್ಲ ಅಂದರೆ ಹಿಂಗೆ ಗದ್ದೆ ಉಳ್ತಾರೆ ಅಂತಲೇ ಎಣ್ಣೆ ಕೊಡ್ತಾಯಿಲ್ಲ ಯಾರೂ. ತಂದೆದಿರು ಏನೋ ಒಪ್ಕೊಬಿಡ್ತಾರೆ, ಹೌದಿರು ಅವ್ರ ನೋಡು ಗೌರ್ಮೆಂಟ್ ಕೆಲಸ ಬೇಕು ಗೌರ್ಮೆಂಟ್ ಕೆಲಸ ಬೇಕು ಅಂತಾರೆ. ಹೌದಿರು ಎಣ್ಣೆತ್ತೀರು ಹೌದಿರು. ನೋಡಿ ಯಾವ ಥರ ತಿರಿಕತ್ತಾ ಇದ್ದಾವೆ, ಬಲ್ಚರ್ಕದಂಗೆ ಸಾಲು ಹೊಡಿತಿದ್ದಾರೆ ನೋಡಿ. ನೋಡಿ ಯಾವ ಥರ ಈ ಹೌದಿರೋರೆಲ್ಲ ಅವರು ಗೌರ್ಮೆಂಟ್ ಕೆಲಸನ ಕೇಳೋದು. ಒಂದು ಊರಲ್ಲಿ ಗೌರ್ಮೆಂಟ್ ಕೆಲಸ ಎಷ್ಟು ಜನಕ್ಕಿದ್ದದೋ ರೈತರಿಗೆ? ಹಾಂ, ಒಂದು ಮೂರು ಸೀಟ್ಕ ನಾಲ್ಕು ಸೀಟ್ಕ ಐದು ಸೀಟ್ಕ ಐತೆ. ಏನು ಓದಿರೋರಿಗೆಲ್ಲ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟಿದ್ರೆ ಇರ್ದೆ ಯಾರು ಉಳ್ತಿದ್ರು ಭೂಮಿಯ? ಯಾರು ಉಳ್ತಿರ್ಲಿಲ್ಲ ಭೂಮಿಯ? ಹಾಂ, ಎಲ್ಲ ತೆಕ್ದು ಬಿದ್ದೋಗೋದು, ಒಟ್ಟಿಗೆ ತಿನ್ಬೇಕಾಗೋದು, ಮಣ್ಣು ತಿನ್ಬೇಕಾಗೋದು ತಕ ತಕಂದು. ನೋಡಿ ನಮ್ಮ ರೈತರು ಯಾವ ಥರ ಉಳುಮೆ ಮಾಡ್ತಾಯಿದ್ದಾರೆ ಅಂತ. ಹಾಂ, ತುಂಬ ಕಷ್ಟಪಡ್ತಾ ಇದ್ದಾರೆ ನಿಜಕ್ಕೂ. ನೋಡಿ ನಮ್ಮ ಸತೀಶ್ ರೈತರಿಗೆ ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ನೂರು ವರ್ಷ ಬದುಕಲಿ, ಬಾಳಲಿ, ಬಾಳುವಂಥವ್ರು ನಿಜಕ್ಕೂ. ನೋಡಿ ಯಾವ ಥರ ಇದು ಮಾಡ್ತಾಯಿದ್ದಾರೆ ಅಂತ ನೋಡಿ. ಅಲ್ಲೂ ಒಬ್ರು ನಮ್ಮ ರೈತರು ಎಳ್ನೀರು ತಳ್ಕೊಯ್ತಾವ್ರೆ, ಎಳ್ನೀರು ಎಳ್ನೀರು ಕಟ್ಕೊಂಡು ನೋಡಿ. ಅಲ್ಲೊಬ್ರು ಸೈಕಲಲ್ಲಿ ಹುಲ್ ತಗೊಂಡೋಯ್ತಾವ್ರೆ ನಮ್ಮ ರೈತರು. ಅದೇ ಥರ ಇಲ್ಲೂ ನಮ್ಮ ರೈತರು ಗದ್ದೆ ಉಳುಮೆ ಮಾಡ್ತಾಯಿದ್ದಾರೆ ನಿಜಕ್ಕೂ. ನೋಡಿ ಯಾವ ಥರ ಸ್ಟೈಲಲ್ಲಿ ನೇಗಿಟ್ ನೇಗ್ಲು ಇಟ್ಕೊಂಡು ಕೈಲಿ ಒಂದು ಬೆತ್ತ ತಕೊಂಡು ಯಾವ ಥರ ಹೊಡಿತಾವ್ರೆ ಅಂತ.
ನೋಡಿ ಇವಾಗ ಪ್ರಿಂಟಲ್ಲಿ ತೆಗಿತಾ ಇದ್ದೀನಿ, ತುಂಬ ಸಖತ್ತಾಗಿ ಕಾಣ್ತಾ ಇವಾಗ ಪ್ರಿಂಟಲ್ಲಿ. ಹಾಂ ನೋಡಿ ಯಾವ ಥರ ಬರ್ತಾ ಇದ್ದಾವೆ ಅಂತ ಅಜ್ಜ ಹಾಕೊಂಡು ತುಂಬ ಸಖತ್ತಾಗ ಬರ್ತಾ ಇದ್ದಾವೆ. ನಮ್ಮ ರೈತರು ಅದೇ ಥರನೇ ಮೂರಲ್ಲೂ ಕುಂಟೆ ತಗೊಂಡು ಒಳ್ಳೆ ಸಖತ್ತಾಗಿ ಉಳ್ತಾ ಇದ್ದಾರೆ, ನಿಜ ಉಳುಮೆ ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರ ಉಳುಮೆ ಮಾಡ್ತಾ ಇದ್ದಾರೆ ಅಂತ ತುಂಬಾ ಸಖತ್ತಾಗಿ ಉಳುಮೆ ಮಾಡ್ತಾ ಇದ್ದಾರೆ ನಿಜಕ್ಕೂ. ಎರಡು ಒಂದೇ ಸಮ ಬರ್ತಾ ಇದ್ದಾವೆ, ಹಳ್ಳಿ ಕರ್ದನ್ಗಳು ಎರಡು ಒಂದೇ ಸಮ ಬರ್ತಾ ಇದ್ದಾವೆ ಉಳುಮೆ ಮಾಡ್ಕೊಂಡು. ನೋಡಿ ರೈತರಿಗೆ, ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಪ್ಪ, ಹೆಣ್ಣು ಕೊಡಿ, ಕೊಟ್ಟರೆ ಯಾರೂ ಹಾಳಾಗ್ಬಿಡುದಿಲ್ಲ. ಏನು ಎಲ್ಲ ಉದ್ಧಾರನೇ ಆಗೋದು. ನೋಡಿ ಕುಡುಕರು ಕೂಟ್ರಿಗೆ ಎಲ್ಲ ಮಾಡ್ರಿಗೆ ಎಲ್ರಿಗೂ ಕೊಡ್ತಿದ್ದಾರೆ ಹೆಣ್ಣ. ರೈತರ ಮಕ್ಳಿಗೆ ಹೆಣ್ಣು ಕೊಡೋಕೆ ಏನು ನಿಮ್ಗೆ? ಹಾಂ ಏ ದುಡಿಮೆ ಮಾಡಿದ್ರುವಾ, ತಂದು ಹಾಕಿದ್ರುವಾ, ಇಟ್ಟು ಬಟ್ಟೆ ಎಲ್ಲನೂ. ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ನೋಡಿ ಉಳುಮೆಯ.
ಹಾಂ ಬಾ. ಎತ್ತು ಎತ್ತು ಕುಂಟೆ ಎತ್ತು.
ಏ ಮೇಕೆತ್ಲಾ ನಾನು ಬಿಡುವಂಗ.
ಉಂಕಂಬ. ಹ್ಞೂ ಸರಿ, ಇದು ಇತ್ಕ ಇತ್ಕ ಇತ್ಕ.
ಇದಕ್ಕಂದ
ಏ ಇತ್ಕಾಕ್ಲಾ ಮೂರನೇದು ಕಣ, ಇತ್ಕಾಕ್ಲಾ. ಹಾಂ ಬಿಳ.
ಕೊಡು.
ನೋಡಿದ್ರಲ್ಲ ಫ್ರೆಂಡ್, ಯಾವ ಥರ ಉಳುಮೆ ಮಾಡಬೇಕು ಅಂತ. ಯಾಕೆಂದ್ರೆ ನಾನು ಉಳುಮೆ ಮಾಡ್ತಿದ್ದೆ, ಇವತ್ತು ಕೂಡ ನಾನು ಉಳುಮೆ ಉಳುಮೆ ಮಾಡಿದ್ದೇನೆ. ನೋಡಿದ್ರಿ ಅಲ್ಲ? ಹಾಂ, ನಾನು ನಮ್ಮ ಜಮೀನು ಕಡೆ ಹೋದಾಗ ನಾವು ಕೂಡ ಇದೇ ಥರ ನೇಗ್ಲು ದನ ಗಾಡಿ ಕಟ್ಕೊಂಡು ಹೋಯ್ತೀವಿ ದನಿನಲ್ಲಿ, ಅದೇ ಥರ ಉಳುಮೆ ಮಾಡೋದು. ನೋಡಿ ನೋಡಿ, ಇದೇ ನೇಗ್ಲು ಕುಂಟೆ ಕುಂಟೆ ಮೂರನ್ನು ಕುಂಟೆ. ನೋಡಿ ಯಾವ ಥರ ಸ್ಟೈಲಿಶಲ್ಲಿ ನಿಂತವೆ ದನಗಳು, ಹಳ್ಳಿಕಾರ್ ದನ. ನೋಡಿ, ಇವತ್ತು ಕೂಡ ಭೂಮಿ ತಾಯಿಯ ದೇವರು ಅಂತ ನಂಬಿದಾರೆ ನಮ್ಮ ರೈತರು. ಯಾವುದೇ ಕಾರಣಕ್ಕೂ ಭೂಮಿ ತಾಯಿ ಕೈ ಬಿಡ್ನಿಲ್ಲ ನಮ್ಮ ರೈತರ. ನಮ್ಮ ರೈತರು ಕೂಡ ಭೂಮಿ ತಾಯಿ ಕೈ ಕೈ ಬಿಡ್ನಿಲ್ಲ ನೋಡಿ.